ಬೆಳಗಾವಿಯಲ್ಲಿ ಭುಗಿಲೆದ್ದ ಪ್ರತ್ಯೇಕ ಜಿಲ್ಲಾ ಹೋರಾಟದ ಕಿಚ್ಚು ಹೆಚ್ಚಾಗಿದ್ದು, ಪ್ರತ್ಯೇಕ ಜಿಲ್ಲೆಗೆ ಆಗ್ರಹಿಸಿ ಶನಿವಾರ ಬೈಲಹೊಂಗಲ ಸಂಪೂರ್ಣ ಬಂದ್ ಆಗಿತ್ತು. ಬೈಲಹೊಂಗಲ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ ನೇತೃತ್ವದಲ್ಲಿ ಅಂಗಡಿ ಮುಂಗಟ್ಟು ಬಂದ್ ಮಾಡಿಸಿ ಬಸ್ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತ್ತು. ವ್ಯಾಪಾರಸ್ಥರು, ವಿವಿಧ ಸಂಘಟನೆಗಳು ಹೋರಾಟದಲ್ಲಿ ಭಾಗಿಯಾಗಿದ್ದರು. 3000 ಮಠದ ಪ್ರಭುಲಿಂಗ ಸ್ವಾಮೀಜಿ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಬೆಳಗಾವಿಯ ವಿಭಜನೆ ಮಾಡುವುದಾದರೆ ಮೊದಲಿಗೆ ಬೈಲಹೊಂಗಲ ಜಿಲ್ಲೆಯನ್ನಾಗಿಸಬೇಕೆಂದು ಹಕ್ಕೊತ್ತಾಯ ಮಾಡಿ ಎಸಿಯವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಈಗಾಗಲೇ 30 ವರ್ಷಗಳಿಂದ ನಡೆದಂಥ ಇದು ಬೈಲಹೊಂಗಲ ಜಿಲ್ಲೆ ಆಗ್ಬೇಕಂತಕ್ಕಂಥ ಹೋರಾಟ ಇವತ್ತಿಗೆ ಒಂದು ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ಯಾಕಂದ್ರೆ ಪ್ರತಿ ಅಧಿವೇಶನ ಟೈಮ್ದಲ್ಲಿ ಜಿಲ್ಲೆಯನ್ನು ನಾವು ಮಾಡ್ತೇವೆ, ಚರ್ಚೆಗೆ ಕರಿತೇವೆ ಅಂತ ನಾವು ಹೇಳುವುದನ್ನಾಗೈತಿ. ಬೆಳಗಾಂ ಜಿಲ್ಲೆಯಲ್ಲಿ ಜಿಲ್ಲೆಯನ್ನು ಮಾತ್ರ ಬೇರೆ ಜಿಲ್ಲೆಯನ್ನು ಮಾಡಲು ಏನಾದ್ರು ಸರ್ಕಾರ ಕ್ರಮ ಕೈಗೊಂಡ್ರೆ ಮೊದಲು ಬೈಲಹೊಂಗಲ ಜಿಲ್ಲೆಯನ್ನು ಮಾಡಲಿ. ನಾವು ಬೇರೆ ಜಿಲ್ಲೆಯವರು ಬೇರೆ ಎಲ್ಲಿ ಬೇರೆ ಏನು ಮಾಡ್ತಾರೆ ಅನ್ನೋ ಬಗ್ಗೆ ನಾವು ಕೇಳುವ ಅವಶ್ಯಕತೆಯೇ ಇಲ್ಲ. ಮೊದಲು ನಮ್ಗೆ ಬೈಲಹೊಂಗಲ ಜಿಲ್ಲೆಯನ್ನು ಘೋಷಣೆ ಮಾಡಲಿ. ಆ ಕಾರಣಕ್ಕಾಗಿ ನಮ್ಮಿಂದ ಬೈಲಹೊಂಗಲ ಇದು ಹೋರಾಟ ಐತಿ.
ಈಗ ಬೈಲಹೊಂಗಲ ಜಿಲ್ಲೆ ಮಾಡಿದ್ರೆ ಎಲ್ಲ ಜಿಲ್ಲೆಗಳನ್ನ ವಿಂಗಡಣೆ ಮಾಡಿದ್ರೆ ಜಿಲ್ಲೆ ಮಾಡಬೇಕು, ಇಲ್ಲಾಂದ್ರೆ ಅಖಂಡವಾಗಿರ್ಬೇಕು.
ಅದು ಅಕ್ಕಂಡ ಬಗ್ಗೆ ನಾವು ಏನು ಹೇಳಂಗಿಲ್ಲ. ನಾವು ಈಗ ನಮ್ಮ ಬೇಡಿಕೆ ಅಂದ್ರೆ ಒಟ್ಟು ಬೈಲಹೊಂಗಲ ಜಿಲ್ಲೆಯನ್ನು ಮಾಡಲಿ. ಅವ್ರು ಬೇರೆ ಜಿಲ್ಲೆ ಮಾಡ್ತಾರೋ ಬಿಡ್ತಾರೋ, ಸರ್ಕಾರ ಮುಂದೆ ಐತೆ ಇಲ್ಲೋ ನಮಗೇನು ಗೊತ್ತಿಲ್ಲ. ಸರ್ಕಾರ ಏನೇ ತೀರ್ಮಾನ ತಗೋಲಿ, ಮೊದಲು ಬೈಲಹೊಂಗಲ ಜಿಲ್ಲೆಯನ್ನು ಮಾಡಲಿ.
ಯಾಕೆ ಸರ್, ಅಭಿವೃದ್ಧಿ ಏನಾದ್ರು ಕುಂಠಿತ ಆಗ್ತಾ ಇದೆ?
ಅಭಿವೃದ್ಧಿ ನೀವೇ ನೋಡ್ತಾ ಇದ್ದೀರಲ್ಲ ಮಾಧ್ಯಮದವರು. ಈಗ ಚೆನ್ನಮ್ಮ ಸರ್ಕಲ್ದಿಂದ AC office ಬರ್ಬೇಕಾದ್ರೆ ಅಭಿವೃದ್ಧಿ ಏನೈತೆ ಅನ್ನೋದು ನೀವೇ ವಿಚಾರ ಮಾಡೋದು. ಈಗೆಲ್ಲ ಜನಸಾಮಾನ್ಯರಿಗೆಲ್ಲ ಗೊತ್ತಿದ್ದಂಥ ಅಭಿವೃದ್ಧಿ. ಈಗ ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ನಮ್ಮ ಬೈಲಹೊಂಗಲವನ್ನು ಜಿಲ್ಲೆಯನ್ನು ಮಾಡಿರಿ ಅನ್ನೋದಷ್ಟೇ ಬೇಡಿಕೆ ಐತೆ ನಮ್ದು.
ಅದು ಒಂದು ಕಡೆ ಗೋಕಾಕ್ ಆಗ್ಬೇಕಂತ ಅವ್ರು ಹೋರಾಟ ಬಂದ್ ಮಾಡ್ತಾರೆ.
ನಾವು ಯಾರದೇ ವಿಷಯನ ನಾವು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಅವರ ತಾಲೂಕಿನ ಹೋರಾಟ ಬಂದಾಗ ಅವ್ರು ಏನಾರು ಮಾಡ್ಕೊಳ್ಳಿ, ನಮ್ಮದು ಮಾತ್ರ ಒಂದೇ ಒಂದು ಗುರಿ, ಬೈಲಹೊಂಗಲ ಜಿಲ್ಲೆ ಆಗಬೇಕಷ್ಟೇ. ಅಧಿವೇಶನ ಟೈಮ್ದಲ್ಲಿ ಏನಾದರೂ ಇವರು ಬರೇ ಮನವಿಗೆ ಮಾತ್ರ ಸ್ವೀಕಾರ ಆಗಬಾರ್ದು. ಇದೇನಾರ ಯಾವುದೇ ಕಾರಣಕ್ಕೂ ಏನಾರ ಸರ್ಕಾರ ಬೇರೆ ವಿಚಾರವನ್ನು ತಲೆಗಿಟ್ಕೊಂಡು ಏನಾರ ಘೋಷಣೆ ಬೇರೆ ಬೇರೆ ವಿಚಾರವನ್ನು ಮಾಡಿದ್ರೆ ಬೈಲಹೊಂಗಲದಲ್ಲಿ ಏನು ಅಷ್ಟು ಸರಳವಾಗಿ ಮುಗಿತಕ್ಕಂಥ ವಿಚಾರ ಏನಿಲ್ಲ. ಯಾಕಂದ್ರೆ ಹಿಂದೂ ಸಾಕಷ್ಟು ಪ್ರಕರಣಗಳನ್ನು ಬೈಲಹೊಂಗಲದಾಗ ನೋಡೈತೆ ಸರ್ಕಾರ, ಮುಂದೂ ಅದನ್ನು ನೋಡಬಾರ್ದು ಅನ್ನೋದೇ ನಮ್ಮದು ಆಸೆ. ಯಾಕಂದ್ರೆ ಬೈಲಹೊಂಗಲ ಜಿಲ್ಲೆಯನ್ನು ಮಾಡಿ ಒಳ್ಳೆಯನ್ನು ಹೆಸರು ಪಡ್ಕೊಂಡು ನಮ್ಮ ರಾಜ್ಯದಲ್ಲಿನೂ ಬೈಲಹೊಂಗಲ ಏನೇ ಚೆನ್ನಮ್ಮ ಇರ್ಬೋದು, ಮಲ್ಲಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಅಮಟೂರು ಬಾಳಪ್ಪನವ್ರು ಇರ್ಬೋದು, ಐತಿಹಾಸಿಕ ಸ್ಥಳ ಐತಿ, ಹೋರಾಟ ನಾಡೈತಿ. ಹೋರಾಟ ಇಲ್ಲಿ ಮತ್ತೆ ಯಾವುದೇ ಕಾರಣಕ್ಕೂ ಬೇಡ.
ನಮಗೆ ಜಿಲ್ಲೆಯನ್ನು ಮಾಡಲಿ ಅಷ್ಟೇ. ಆ ಥರ ಪರೀಕ್ಷೆಯನ್ನು ಸರ್ಕಾರ ಮಾಡೋದು ಬೇಡ. ಅದನ್ನು ಪರೀಕ್ಷೆ ಮಾಡೋಕೆ ಹೋಗಿ ಅಗ್ನಿ ಪರೀಕ್ಷೆ ಮಾಡಿ ಅಗ್ನಿ ಒಳಗೆ ಸರ್ಕಾರ ಬೀಳೋದು ಬೇಡ. ಬಿದ್ದರೆ ಅಗ್ನಿ ಒಳಗೆ ಬಿದ್ದರೆ ಏನಾಗೋದಕ್ಕತಿ? ಅಗ್ನಿ ಒಳಗೆ ಬಿದ್ದು ಸರ್ಕಾರ ಸುಟ್ಕೊಂಡು ಹೋಗತಿ. ಸುಟ್ಕೊಂಡು ಹೋಗೋ ಕಾರ್ಯಕ್ರಮ ಮಾಡೋದು ಬೇಡ. ಇದ್ದಲ್ಲೇನ ಇದನ್ನು ಜಿಲ್ಲೆಯನ್ನು ಕೊಟ್ಟು ಸರ್ಕಾರ ಒಳ್ಳೆಯ ನಿರ್ಣಯ ತಗೊಳ್ಳಿ. ತಗೊಂಡ ಈ ನಾಡಿನ ಜನ ಅವರಿಗೆ ಶುಭ ಹಾರೈಕೆ ಕೋರ್ತಕ್ಕಂಥ ವ್ಯವಸ್ಥೆ ಒಳ್ಳೆಯ ನಿರ್ಣಯ ಮಾಡಲಿ ಅನ್ನೋದು ನಮ್ಮ ಬೇಡಿಕೆ ಐತೆ ಅಷ್ಟೆ.
ಹಾಂ, ಓಕೆ, ನಾವು ಓಕೆ ಸರ್. ಇವಾಗ ಒಂದು ಕಡೆ ಗೋಕಾಕ್ ಜಿಲ್ಲೆ ಆಗ್ಬೇಕು, ಚಿಕ್ಕೋಡಿ ಆಗ್ಬೇಕಂತೇಳಿ ಸಾಕಷ್ಟು ಪ್ರತಿಭಟನೆ ನಡೀತಾ ಇದೆ. ಇವತ್ತು ನೀವು ಕೂಡ ಇಲ್ಲಿ ಏನು ಬೈಲಹೊಂಗಲ ಜಿಲ್ಲೆ ಆಗ್ಬೇಕಂತ ಮಾಡ್ತಾ ಇದ್ದೀರಿ. ಏನು ಹೇಳ್ತೀರಾ ಸರ್ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನೋಡ್ರಿ, ಮೊದಲಿಂದ ಬಹು ದಿನಗಳಿಂದ ಬೇಡಿಕೆ ಅದು ಅಖಂಡ ಜಿಲ್ಲೆ ಆಗಬೇಕು ಅನ್ನುವಂಥ ಇತರ ದೃಷ್ಟಿಯಿಂದ ಇಲ್ಲಿ ಹಿರಿಯಂದರು ಎಲ್ಲರೂ ಕೂಡಿ ಅಖಂಡ ಜಿಲ್ಲೆಯಾಗಿ ಉಳಿಲಿ ಅನ್ನುವಂಥ ಇದನ್ನ ಇಟ್ಕೊಂಡ್ಬಂದಿದ್ದೀವಿ. ಮಾಡ್ಬೇಕಂದಾಗ ನಾವು ಇನ್ನೊಬ್ರನ್ನ ಮಾಡಬೇಡ ಅಂತ ಹೇಳತ್ತಿಲ್ಲ, ನಮ್ಮನ್ನು ಮಾಡ್ರಿ ಅಂತ ಹೇಳತ್ತೇವೆ. ಬೇಕಾದ್ರೆ 4 ಜಿಲ್ಲೆ ಬಿಡ್ರಿ, 3 ಮಾಡ್ರಿ, ಏನೋ ಮಾಡ್ರಿ, ಬೈಲಹೊಂಗಲ ಜಿಲ್ಲೆ ಆಗ್ಬೇಕಂತ ನಮ್ಮ ಕೂಗು. ನಾವು ಅವ್ರನ್ನ ಬ್ಯಾಡ ಅಂತ ಹೇಳತ್ತಿಲ್ಲ, ನಾವು ಯಾರ್ದು ನಮ್ದು ಬೈಲಹೊಂಗಲ ಜಿಲ್ಲೆ ಮಾಡ್ರಿ ಅಂತ ಹೇಳತ್ತೀವಿ.
ಈಗ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಕಚೇರಿಗಳು ಈಗಾಗಲೇ ಇದೆ.
ಈ ಎಲ್ಲ ಅದಾವ, ಪ್ರಿಯಾರಿಟಿ ತೊಗೊಂಡ್ರೆ ಬೈಲಹೊಂಗಲ ಅತಿ ಸೂಕ್ತವಾದಂಥ ಜಾಗ ಜಿಲ್ಲೆ ಮಾಡೋಕೆ.
ಸರ್ಕಾರ ಏನಿದೆ ಸರ್, ಏನು ಆಗ್ರಹ ಮಾಡ್ತೀರಾ ಸರ್ ಸರ್ಕಾರಕ್ಕೆ?
ಸರ್, ಈಗ ಅದು ಮೊದಲೊಂದು ಜಿಲ್ಲಾ ವಿಭಜನೆ ಆಗೋದ್ರಿಂದ ಬೇರೆ ಬೇರೆ ಕಾರಣಗಳಿದ್ವು ಮೊದಲು. ಬಟ್ ಇವತ್ತಿನ ಇದಕ್ಕೆ ಅದಿಲ್ಲ. ಬಟ್ ಯಾವಾಗಾದರೂ ಆಗಲೇಬೇಕು ಆಡಳಿತ ಇದ್ರಿಂದ. ಅದಕ್ಕೆ ಮಾಡೋದಾದಾಗ ಪ್ರಿಯಾರಿಟಿ ಬೈಲಹೊಂಗಲಕ್ಕೆ ಮೊದಲನೇ ಇದನ್ನು ಕೊಡ್ಬೇಕನ್ನುವಂಥದ್ದು ನಮ್ಮ ಆಗ್ರಹ.
ಏನು CMಗೆ ಏನಾರ ನಿಯೋಗ ಹೋಗ್ತಾರಾ ಸರ್? CM ಅವ್ರಿಗೆ ಏನಾರ ನಿಯೋಗ ತಗೊಂಡು ಹೋಗ್ತಾರಾ?
ಡೆಫಿನೆಟ್ಲಿ ಲಾಸ್ಟ್ ಇಯರ್ ಹೋಗಿದ್ದಾವೆ, ಈಗೂ ಹೋಗ್ತವೆ.
ಈಗ ಚಳಿಗಾಲ ಅಧಿವೇಶನ ನಡೀತಾ ಇದೆ ಸರ್, ಅದರಲ್ಲಿ ಏನಾದ್ರು
ಹಾಂ, ಅಂದ್ರೆ ಅದರಲ್ಲೇ ಒಂದು ದಿವಸ ಮಾಡ್ಕೊಂಡು ಹೋಗಿ ಬರ್ತೀವಿ. Will request them.
ಅಷ್ಟ ಮೊದಲಿಗೆ ಒಟ್ಟು ಬೈಲಹೊಂಗಲ ಜಿಲ್ಲೆಗೆ ಪ್ರಿಫರೆನ್ಸ್ ಕೊಡ್ಬೇಕಂತ.
ಹೌದು, ಪ್ರಿಯಾರಿಟಿ ವೈಸ್ ಬೈಲಹೊಂಗಲ ಜಿಲ್ಲೆ ಆಗಲೇಬೇಕನ್ನುವಂಥದ್ದು.
ಎಲ್ಲ ಅಭಿವೃದ್ಧಿ ಸಾಕಷ್ಟು ಕುಂಠಿತ ಆಗ್ತಾ ಇದೆ ಎಲ್ಲ.
ಕುಂಠಿತ ಆಗೋ ದೃಷ್ಟಿಯಿಂದ ಎಲ್ಲರಿಗೂ ಅಡ್ಮಿನಿಸ್ಟ್ರೇಟಿವ್ ಅದು ಈಸಿ ಆಗಬೇಕು, ಎಲ್ಲರಿಗೂ ಆಗುತ್ತೆ ಇತ್ತ ದೃಷ್ಟಿಯಿಂದ ಮಾಡಕತ್ತಾಗ ಬೈಲಹೊಂಗಲ ಮಾಡಲೇಬೇಕಾಗ್ತೈತಿ.
ಸರ್, ಯಾವ್ಯಾವ ತಾಲೂಕುಗಳು ಸೇರ್ಪಡೆ ಆಗ್ಬೇಕು sir?
Kittur, Yaragatti, Savadatti, Bailhongal, this is enough. ಭಾಳ ದೂರ ಹೋಗೋದು ಬೇಡ. ನಾವು ನಮ್ಮ ಜುಡಿಷನ್ ಅಬೌಟ್ 35-25 ಕಿಲೋಮೀಟರ್ಸ್ ಇದ್ದಂಥವ್ನ ಅಷ್ಟೊತ್ತು ಹೇಳ್ತೇವೆ ನಾವು.
Okay sir.
Rajashekhar Hiremath, KNN news, Bailhongal.